ಎಲ್ಲಿಂದ ಬರ್ತಾವ ಯಾರಿಗ್ ಬಿನೇ ಗೊತ್ತಿಲ್ಲ ಅಂತ ಪೆಲ್ ಹಿಡ್ದನೆ ತೋಲ್ ಬೆಟ್ಟ ಮೇಲಿಂದ ಬರ್ತಾವ, ತಳಗಿಂದ ಬರ್ತಾವ, ಎಲ್ಲಿಂದ ಬರ್ತಾವ ಒಟ್ಟ ಗೊತ್ತಿಲ್ಲ. ಒಟ್ನಲ್ಲಿ ಬರ್ತಾವ ನೀರು.
ಇದುವರೆಗೂ ನೀರು ನಿಲ್ಸಿಲ್ಲ. ಎಲ್ಲೆಲ್ಲ ಗಿಡಮೂಲಿಕೆ ಎಲ್ಲ ಸೋರ್ಕೊಂಡ್ ಬರ್ತಾವೆ. ಇದಕ್ಕೆ ಆಯುರ್ವೇದಿಕ್ ನೀರು ಅಂತ ತಗೊಂಡೋಗಿ ಎಷ್ಟೋ ಜನ ಕುಡಿತಾರೆ. ಐದು ಲಿಂಗನು ಒಳಗಡೆ ಇದಾವೆ. ಐದು ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಬಂದಿದ್ದೀವಿ ನೋಡಿ ಇವಾಗ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಇಲ್ಲೇ ಇರೋದು. ಬೈಕ್ ಪಾರ್ಕಿಂಗು ಇಲ್ಲೇ, ಬೈಕ್ ಪಾರ್ಕಿಂಗ್ ಇಲ್ಲಿ ಮಾಡಿಬಿಟ್ಟು ಇವಾಗ ಒಳಗೆ ಹೋಗ್ಬೇಕೀಗ. ಬೈಕ್ ಪಾರ್ಕಿಂಗ್ ಮಾಡಿದ್ದೆ ನೋಡ್ರಿ. ಗಾಡಿ ಪಾರ್ಕಿಂಗ್ ಚಾರ್ಜ್ ನೋಡ್ರಿ, ರೊಕ್ಕ ನೋಡ್ರಿ, ಒಂದಕ್ಕೆ ಇಪ್ಪತ್ತು ರೂಪಾಯಿ. ಕಾಶಿ ವಿಶ್ವೇಶ್ವರ ನಾನಾ ದೇವಾಲಯ ಅಂತರಗಂಗೆ ಕೋಲಾರ. ಗಾಡಿ ಪಾರ್ಕಿಂಗ್ ಹಾಕ್ಬಿಟ್ಟು ಹೋಗ್ಬೇಕು ಈ ಕಡೆಗೆ ಒಳಗೆ. ಬಂದೇವಿ ಇಲ್ಲೇ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆಗೆ. ದಕ್ಷಿಣ ಕಾಶಿ ಅಂತರಗಂಗೆ ಇಲ್ಲಿ ಬೈಕ್ ಏನು ಭೀ ತೊಗೊಂಡು ಹೋಗಿಲ್ಲ, ಎಲ್ಲ ಇಲ್ಲೆಲ್ಲ ನಡ್ಕೋತಾನೆ ಹೋಗ್ಬೇಕು. ಇಲ್ಲಿಂದ ನಡ್ಕೋತ ಹೋಗ್ಬೇಕು. ಈಗ ಇಲ್ಲಿ ಒಳಗೆ ಎಂಟ್ರೆನ್ಸ್ ಇದು. ಹಿಂಗೆ ಒಳಗೆ ಹೋಗ್ಲತ್ತರಿಕ ಹುಲ್ಲು, ಇಲ್ಲಿ ಏನೋ ಪಕ್ಷಿಗಳು ಇರ್ತಾವ ಅಂತ ನೋಡ್ರಿ. ಹುಲ್ಲುಗಾವಲು ಹಾಗೂ ಹೊಲದಲ್ಲಿರೋ ಪಕ್ಷಿಗಳು, ಇವೆಲ್ಲ ಪಕ್ಷಿಗಳು ಇವು ಒಳಗೆ ಇರ್ತಾವ ಅಂತ ನೋಡ್ರಿ ಇಲ್ಲೆಲ್ಲ. ಈಗ ಹಿಂಗೆ ನಡ್ಕೋತ ಹೋಗ್ಬೇಕಾಯ್ತದ ಇಲ್ಲಿಂದು. ಇವತ್ತಿಲ್ಲ ನೋಡ್ರಿ ಏನೋ ಇವ ಹಿಂಗೆ ಎಲ್ಲ ಪಬ್ಲಿಕ್ ಎಲ್ಲ ಹೋಗಿ ಹೊಂಟ್ರ. ನಾವು ಈಗ ನಡ್ದೇವು ನೋಡ್ರಿ, ನಡ್ಕೋತ ಹೋಗ್ಬೇಕು ಈಗ ಹಿಂಗೆ. ಈಗ ಈಗ ಆಹಾರ ಸರಪಳಿ ಇವು ಇರ್ತಾವ ಅಂತ ನೋಡ್ರಿ. ಜರ ಹುಷಾರ್ ಸರಿ ಹೋಗ್ರಿ. ಇಲ್ಲಿ ನವಿಲು ಗಿವಿಲು ಎಲ್ಲ ಇರ್ತಾವ ಅಂತ ನೋಡ್ರಿ. ಗುಬ್ಬಿ ನವಿಲು ಎಲ್ಲ ರಾಜಪಕ್ಷಿ ಎಲ್ಲ ಇರ್ತಾವಂತ ಒಳಗೆ. ಎಲ್ಲವನ್ನೂ ಇನ್ನೂ ಒಂದು ಭೀ ಕಾಣಿಲ್ಲ, ಮುಂದೆ ಕಾಣ್ತಾವ ನೋಡ್ರಿ. ಬರ್ರಿ ಹಂಗೆ ಹೋಗಾರ ಬರ್ರಿ. ಇನ್ನು ಅಲ್ಲಿ ತಗೋ ಹೋಗ್ಬೇಕು ನಾವು ಈಗ ನಡ್ಕೋತಾನೆ ಹೋಗ್ಬೇಕು. ಅಂದ್ರೆ ಇಲ್ಲೊಂದು ಬೋರ್ಡ್ ಹಾಕ್ಯಾರ ಈಗ, ಏನು ಹಾಕ್ಯಾರ ನೋಡ್ರಿ ಸೂಚನೆ. ಟ್ರೆಕ್ಕಿಂಗ್ ಮಾಡೋದಿತ್ತಂದ್ರೆ ಮುಂಜಾನೆ ಆರಕ್ಕೆ ಹೋಗ್ಬೇಕಂತ ನೋಡ್ರಿ. ಆನ್ಲೈನ್ ಬುಕ್ಕಿಂಗ್ ಮಾಡ್ಬೇಕಂತ ಅಲ್ಲಿ ತಳ ನಂಬರ್ ಅದ ನೋಡ್ರಿ. ಇಲ್ಲಿಂದ ಹೊಡೆದು ಬುಕ್ ಮಾಡ್ಕೊರಿ ನಿಮ್ಗೆ ಯಾರೇ ಬೇಕಾಗಾರ. ಅಲ್ಲಿ ಮ್ಯಾಲಿ ಲಿಂಕ್ ಕೊಟ್ರು ನೋಡ್ರಿ, ಡಬ್ಲ್ಯೂ ಡಬ್ಲ್ಯೂ ಕರ್ನಾಟಕ ಅದೆಲ್ಲ ಟ್ರೆಕ್ಕಿಂಗ್ ಮಾಡೋದಿತ್ತಂದ್ರೆ ರೀ. ಒಂದು ಜೊತೆ ಪಾದರಕ್ಷೆ ಪಾದರಕ್ಷೆ ಬಿಡ್ಬೇಕಂತ ಇಲ್ಲೇ ಮುಂದೆಲ್ಲ ಸ್ಟ್ಯಾಂಡ್ ಅಂತ ನೋಡ್ರಿ. ಇವೇ ಸ್ಟ್ಯಾಂಡ್ ಇದ್ದಿರ್ಬೋದು ಬರೋವರ್. ಈಗ ಪಾದರಕ್ಷೆ ಬೀಳಕ್ ಚಪ್ಪಲ್ ಬೀಳಕ್ ಇಲ್ಲಿ ಸ್ಟ್ಯಾಂಡ್ ಅವ ನೋಡ್ರಿ. ಇಲ್ಲೇ ಸ್ಟ್ಯಾಂಡ್ ಬಿಟ್ಟು ಹೋಗ್ಬೇಕು ಚಪ್ಪಲು ಬಿಟ್ಟು ಈಗ ಹಿಂಗೆ ಮ್ಯಾಲ ಹೋಗ್ಬೇಕು, ಮ್ಯಾಲೆ ಬರ್ತದ. ಇಲ್ಲೊಂದ್ ತೊಡೆ ಮಂಗ್ಯಾಳ ಕಾಟದ್ ನೋಡ್ರಿ, ಇಲ್ಲಿ ಬಿ ದಬಸದ. ಇದೇ ನೋಡ್ರಿ ಅಂತರಗಂಗೆ. ಫಸ್ಟ್ ಬರ್ತಿಕೆನಕ್ಕೆ ಹಿಂಗೆ ಫಸ್ಟ್ ದೇವ್ರ ದರ್ಶನ ತಗೊಳಕ್ ನಡ್ದೆ ನೋಡ್ರಿ ಕೈ ಮ್ಯಾಲ. ಎಲ್ಲ ಪೆಲೆ ಎಲ್ಲ ನೀರ್ ಇದ್ವು ಅಂತ ಈಗಿಲ್ಲ, ನೀರಿಲ್ಲ, ಅಲ್ಲೆಲ್ಲ ಇದ್ವು. ಬರ್ತಾ ಇದ್ದಂಗೆ ಎಂಟ್ರೆನ್ಸ್. ಹಾ, ಯೂಟ್ಯೂಬ್ ಚಾನಲ್. ದೇವ್ರ ದರ್ಶನ ತಗೊಬರಂತ ಒಳಗ್ ನಡ್ದೇವಲ್ಲಿ ಬಸವಣ್ಣವ್ರ ಬಸವಣ್ಣ ಪೆಲೆ ದರ್ಶನ ತಗೊಂಡು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯ ಪಂಚಲಿಂಗ ಕ್ಷೇತ್ರ ಕೋಲಾರ ಇದೇ ದೇವಸ್ಥಾನ ನೋಡ್ರಿ. ದೇವಸ್ಥಾನ ಇಲ್ಲಿ ಹುಲಿ ಕುಂತಿಲ್ಲ, ಬಟ್ ಹುಲಿ ತರ ಅದ, ಇದು ಗೊಂಬೆ ಅದ. ನಡ್ದೆ ನೋಡ್ರಿ ಈಗ ದರ್ಶನ ಮಾಡ್ಕೊಳ ನಡ್ದೇವಿ ಈಗ.
ಒಳಗೆ ದರ್ಶನ ತಗೊಳಕ್ ಬಂದೀವಿ. ಇಲ್ಲಿ ಈ ಕಡೆ ಗಣಪತಿ ದೇವಸ್ಥಾನ, ಈ ಕಡೆ ಎಲ್ಲ ಲಿಂಗಗಳು.
ಐದು ಲಿಂಗನೂ ಒಳಗಡೆ ಇದಾವೆ, ಐದು ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಈ ಗುಡಿಗೆ ಏನ್ ಹೇಳ್ತಾರ ಅಂದ್ರೆ ದಕ್ಷಿಣ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಅಂತ ಹೇಳ್ತಾರ. ಒಳಗ್ ದೇವಸ್ಥಾನ ನೋಡಿದ್ರಲ್ಲ, ಇಲ್ಲಿ ಎಲ್ಲಿಂದೋ ನೀರ್ ಬರ್ತಾವಂತ, ಬಟ್ ಎಲ್ಲವನ್ನೂ ಗೊತ್ತಿಲ್ಲ. ಯಾರ್ಯಾರು ಕೇಳಿ ತಳಗ ಹೋಗ್ ನೋಡರಿ. ಎಲ್ಲಿಂದ ಬರ್ತಾವ ಯಾರಿಗ್ ಗೊತ್ತಿಲ್ಲ ಅಂತ. ಪೆಲ್ ಹಿಡ್ದನೆ ತೋಲ್ ಬೆಟ್ಟ ಮೇಲಿಂದ ಬರ್ತಾವ, ತಳಗಿಂದ ಬರ್ತಾವ, ಎಲ್ಲಿಂದ ಬರ್ತಾವ ಒಟ್ಟ ಗೊತ್ತಿಲ್ಲ. ಒಟ್ನಲ್ಲಿ ಬರ್ತಾವ ನೀರು. ಅದ್ ತಳಗದೇನೋ ಬರ್ ಹೋಯ್ತು ಹೋಯ್ತಾ ಬರಲಿ. ಹಲವಾರು ದೇವರುಗಳು ಕಲ್ಲಲ್ಲೇ ಕೆತ್ತಿರೋ ಮೂರ್ತಿಗಳು ಕೆತ್ತವ್ರು ನೋಡಿ ಇಲ್ಲಿ. ಹಲವಾರು ದೇವರುಗಳು ಇಲ್ಲಿ ತುಂಬಾ ದೇವರು ಕಲ್ಲಲ್ಲೇ ಕೆದ್ಬಿಟ್ಟು ಮಾಡಿರೋದು. ಅದೇ ಒಂದೇ ಕಲ್ಲಲ್ಲಿ ಅಷ್ಟು ದೇವರು ದೇವರುಗಳ ಕೆದ್ಬಿಟ್ಟು ಮಾಡಿರೋದಂತೆ ಇಲ್ಲಿ. ಇಲ್ಲೇ ನೋಡಿ ನೀರ್ ಬರೋದು, ಇಲ್ಲೇ ಹೋಗೋಣ ಬನ್ನಿ ಇಲ್ಲಿಂದ. ಇಲ್ಲೆಲ್ಲ ಮುಂಚೆ ಎಲ್ಲ ಇಲ್ಲೆಲ್ಲ ನೀರಿದ್ವು, ಬಟ್ ಇವಾಗಿಲ್ಲ. ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ ಬರ್ತಾ ಐತೆ ನೀರು ಇಲ್ಲಿ. ಇವೇ ನೀರು ನೋಡಿ, ಇಲ್ಲಿಂದ ಇವೇ ನೀರು ಕುಡಿತಾರಂತೆ ಇಲ್ಲೇ. ಬಟ್ ಈ ಕಡೆಯಿಂದ ಒಂದ್ ಸ್ವಲ್ಪ ಹುಷಾರಾಗಿ ಬನ್ನಿ, ಯಾಕೆ ಕಾಲ ಜಾರುತ್ತೆ. ಇಲ್ಲಿ ಈ ಕಡೆ ಏನೈತೋ ಗೊತ್ತಿಲ್ಲ, ಈ ಕಡೆ ಏನೂ ಇಲ್ಲ. ಇದೇ ದೇವಸ್ಥಾನ ನೋಡಿ.
ಮುಚುಕುಂದ ಮಹರ್ಷಿ ಮುನಿ ಅನ್ನೋರು ಇಲ್ಲಿ ದೇವನ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಶುದ್ಧವಾದ ನೀರು ಬೇಕು ಅಂತ ಮುಂಜಾನೆ ಪ್ರತಿ ದಿವಸನೂ ಕಾಶಿಗೆ ಹೋಗಿ ನೀರು ತಗೊಂಡ್ಬಂದು ಅಭಿಷೇಕ ಮಾಡ್ತಾರೆ ದೇವರಿಗೆ.
ನಾವು ನೀರು ತೀರ್ಥ ಕುಡಿಯೋಣ ಹಾ ದೇವರ ತೀರ್ಥ ಕುಡಿದು ಹಾ
ಮುಂಚೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಯಾನದಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಪ್ರತಿ ದಿವಸ ಹೋಗಿ ಬರ್ತಾರೆ. ಒಂದ್ಸಲ ಗಂಗೆ ಪ್ರತ್ಯಕ್ಷ ಆಗಿದ್ದೆ ಅಲ್ಲಿ, ನೀನು ಅಲ್ಲಿಂದ ಇಲ್ಲಿಗೆ ಬರ್ತೀಯ ಯಾಕೆ, ಅಲ್ಲಿಗೆ ಬರುತ್ತೆ ನದಿಗಳು ಅಂದಾಗ, ನಿನ್ನಲ್ಲಿರುವ ಹೆಂಗೆ ನಮ್ಮದು ಯಾವತ್ತೋ ನದಿಗಳು ಹೋಗ್ತದೆ ನಮ್ಮ ಕಡೆ, ಇದೇ ನೀರೇ ಬರುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ, ಗೊತ್ತಾಗಲ್ಲ ಅಂದಾಗ ಅವಾಗ ಹೇಳಿದ್ರಂತ ಅಯ್ಯಮ್ಮ, ನಿನ್ನಲ್ಲಿರುವಂತ ರುದ್ರಾಕ್ಷಿ ಮಾಲೆ, ಬತ್ತೆ, ನಿಂಬೆಹಣ್ಣು ಇಲ್ಲಿ ಹಾಕ್ಬಿಟ್ಟು ಕಾಶಿಯಲ್ಲಿ ಅಂದಾಗ ಹಾಕಿ ಬಳಸೋದಕ್ಕೆ ಶಿವನ್ ತಲಭಾಗ ಸುಟ್ಟದಂತೆ, ನಿಂಬೆಹಣ್ಣು, ರುದ್ರಾಕ್ಷಿ ಮಾಲೆ, ಬತ್ತೆ ಅದೇ ಬರುತ್ತೆ ಅಂತ ಒಂದು ಹಿಸ್ಟ್ರಿ.
ಇಲ್ಲಿ ಗಣೇಶನ ದೇವಸ್ಥಾನ.
ಅದಕ್ಕೆ ತಲಭಾಗ ಸುಟ್ಟಾಗಿರೋ ನೀರೇ ನಂದಿ ಬಯಲು ಬರೋದು. ಪ್ರತಿ ದಿವಸ ದೇವ್ರ ಕಡೆ ನೀರು ಅಭಿಷೇಕ ಮಾಡೋದು, ಇದುವರೆಗೂ ನಿಂತಿಲ್ಲ, ನಾನ್ ಸ್ಟಾಪ್. ಅಂತರ ಭಾಗದ ಬರೋದಕ್ಕೆ ಅಂತರ್ಗಂಗೆ ಅಂತ ಹೆಸರು. ದಕ್ಷಿಣ ಭಾಗಕ್ಕೆ ಬರೋದಕ್ಕೆ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಕರೀತಾರೆ. ಈ ಕ್ಷೇತ್ರದಲ್ಲಿ ಪಂಚಲಿಂಗ ದರ್ಶನ ಆಗ್ಬೇಕು ಅಂತ ತಲಕಾಡಲ್ಲಿ ಹೋದ್ರೆ ಒಂದೊಂದು ಲಿಂಗ ಒಂದೊಂದು ಕಡೆ ಇದೆ, ಐದ್ ಲಿಂಗ. ಏಕಕಾಲಕ್ಕೆ ಐದು ಲಿಂಗ ಪ್ರಚ ದರ್ಶನ ಮಾಡ್ಲಿ ಅಂತ ಹೇಳಿ ಪಂಚಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಐದು ಲಿಂಗನೂ ಒಳಗಡೆ ಇದಾವೆ, ಐದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲಿ ಕಡೆ ಕಾರ್ತಿಕ್ ಸೋಮವಾರ ಜಾತ್ರೆ ಆಗತ್ತೆ. ಜಾತ್ ಕಡೆ ಕಾರ್ತಿಕ್ ಸೋಮವಾರ ಜಾತ್ರೆ ಆಗತ್ತೆ.
ಕಾರ್ತಿಕ್ ಸ್ವಾಮಿ.
ಆವಾಗ ಒಂದ್ ಲಕ್ಷ ಒಂದೂವರೆ ಲಕ್ಷ ಜನ ಸೇರ್ತಾರೆ, ಯಥೇಚ್ಛವಾಗಿ ಸೇರ್ತಾರೆ, ಅದು ವಿಶೇಷವಾಗಿರುತ್ತೆ. ಅದಾದ್ಮೇಲೆ ಹದಿನೈದು ದಿವಸಕ್ಕೆ ಶುದ್ಧ ದೀಪೋತ್ಸವ ಅಂತ ಬರುತ್ತೆ. ಅವತ್ತು ಲಕ್ಷದೀಪ ಇರುತ್ತೆ. ಆ ಲಕ್ಷದೀಪ ಮಾಡುವಾಗ ಸಮ ನೈಟ್ ಎಲ್ಲ ತೆಪ್ಪೋತ್ಸವ ಇರುತ್ತೆ. ವಿಶೇಷವಾಗಿ ಲಕ್ಷದೀಪ ಕೆಳಗಡೆಯಿಂದ ಮೇಲೆ ಲಕ್ಷದೀಪ ಇಕ್ಕಿರ್ತಾರೆ, ಅದು ವಿಶೇಷವಾಗಿರುತ್ತೆ. ಆಮೇಲೆ ಶಿವರಾತ್ರಿ, ಶಿವರಾತ್ರಿ ನಾಲ್ಕು ಯಾನಕ್ಕೆ ನಾಲ್ಕು ಅಭಿಷೇಕ ಮಾಡ್ತಾರೆ. ಅವತ್ತು ನೈಟ್ ಎಲ್ಲ ಭಜನೆ ಕಾರ್ಯಕ್ರಮಗಳೆಲ್ಲ ಇರುತ್ತೆ, ವಿಶೇಷವಾಗಿ. ಈ ಮೂರು ಈ ಬೆಟ್ಟದಲ್ಲಿ ವಿಶೇಷವಾಗಿ ಅಂತರ್ಗಂಗೆ ಕಾಶಿ ದಕ್ಷಿಣ ಅಂದ್ರೆ ದಕ್ಷಿಣ ಭಾಗಕ್ಕೆ ಬರೋದಕ್ಕೆ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಕರೆಯೋದು. ಇದುವರೆಗೂ ನೀರು ನಿಂತಿಲ್ಲ. ಎಲ್ಲೆಲ್ಲ ಗಿಡಮೂಲಿಕೆ ಎಲ್ಲ ಸೋಪ್ಕೊಂಡ್ ಬರ್ತಾರೆ. ಇದಕ್ಕೆ ಆಯುರ್ವೇದಿಕ್ ನೀರು ಅಂತ ತಗೊಂಡೋಗಿ ಎಷ್ಟೋ ಜನ ಕುಡಿತಾರೆ. ತುಂಬಾ ಆರೋಗ್ಯವಾಗಿರುತ್ತೆ ಅಂತ, ಏನೋ ಕಾಯಿಲೆಗಳಿದ್ರೆ ಹೋಗುತ್ತೆ ಅಂತ ಹೇಳ್ತಾರೆ. ಅದು ನೀರು ವಿಶೇಷ ಮೈನ್ ಇಲ್ಲಿ. ಈ ಬೆಟ್ಟದ ಮೇಲೆ ಟಾಪ್ ಅಲ್ಲಿ ಏಳೂರು ಇದೆ. ಏಳೂರಿಗೂ ಮೊದ್ಲಿಗೆ ಹಿಂಗೆ ತಿಳಿತಾ ಇದ್ದು, ಈ ಕಡೆ ಹೋಗುವ ಸಪರೇಟ್ ಆಗಿ ನಲವತ್ತು ವರ್ಷ ಆಯ್ತು ರೋಡ್ ಆಗಿದೆ, ಆ ಕಡೆ ಹೋಗಿ ಬರ್ತಾರೆ. ಅಲ್ಲಿ ಆದಿಮ ಅಂತ ಒಂದು ಪ್ಲೇಸ್ ಇದೆ. ಪ್ರತಿ ಹುಣ್ಣಿಮೆಗೂ ಏನೋ ಖರ್ಚು ಪ್ರೋಗ್ರಾಮ್ ಮಾಡ್ತಾರೆ ಬೆಟ್ಟದ ಮೇಲೆ ಟಾಪ್ ಅಲ್ಲಿ ವಿಲೇಜ್ ಇದೆಯಲ್ಲ ಅಲ್ಲಿ. ಅದು ಹುಣ್ಣಿಮೆ ಹುಣ್ಣಿಮೆಗೂ ನಡೆಯುತ್ತೆ. ಮೊನ್ನೆ ಸಿದ್ದರಾಮಯ್ಯ ಕೂಡ ಬಂದು ಆ ಹುಣ್ಣಿಮೆ ದಿವಸ ಅವತ್ತೇ ಅಲ್ಲಿಗೆ ಬಂದು ಇದ್ದು ಹೋಗಿದ್ದಾರೆ. ಇದು ವಿಶೇಷ.
ಇದು ತಗಡೆ ನೀರ್ ನೀರ್ ಬರುತ್ತೆ ಅಂತಂದ್ರೆ ಎಲ್ಲಿದೆ?
ಅದೇ ನಂದಿ ಬಯಲು ಬರುತ್ತೆ, ಎನಿ ಟೈಮ್ ಬರುತ್ತೆ, ಇದುವರೆಗೂ ನಿಂತಿಲ್ಲ. Day night twenty four three sixty five ಮುನ್ನೂರ ಅರವತ್ತೈದು ದಿವಸ ನೀರು ಬರ್ತಾರೆ ಸದಾ ಕಾಲದಲ್ಲಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಈ ಕೋಲಾರದವ್ರು ಬಂದು ವಾಕ್ ಮಾಡ್ಕೊಂಡು ಬಂದು ಸ್ನಾನ ಮಾಡ್ಕೊಂಡು ಶುದ್ಧ ಆ ನೀರು ತಗೊಂಡೋಗಿ ಮನೆಗೆ ಯೂಸ್ ಮಾಡ್ಕೊಂತಾರೆ.
ಅಡಿಗೆಗೂ ಅದೇ ಯೂಸ್ ಮಾಡ್ಕೋತಾರ.
ಸೊ ಕುಡಿಯೋದು ಎಲ್ಲ ಜಾಸ್ತಿ ಸುಮಾರು ಜನ ತಗೊಂಡು ಹೋಗ್ತಾರೆ. ಅದೇ ವಿಶೇಷ ಇಲ್ಲಿ ನೀರು.
ನಮ್ಗೆ ಎಷ್ಟು ಗೊತ್ತಿತ್ತು ಅಷ್ಟು ತಿಳಿಸ್ಕೊಟ್ಟಿದ್ವಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ನಮ್ ನನ್ನನ್ನ ತಿಳಿಸಿ. ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನಲ್ಲ, ನೀವು ನನ್ನನ್ನ ಕಮೆಂಟಲ್ಲಿ ತಿಳಿಸಿ. ನಮ್ಮನ್ನ ಎಷ್ಟು ಗೊತ್ತಿತ್ತೋ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಕೊಟ್ಟಿದ್ವಿ ನಿಮಗೆ. ಏನ್ ಹೇಳ್ತೀರಾ ಸರ್ ನೀವು?
ಅಷ್ಟೇ.
ಅಷ್ಟೇ.
ಅವ್ರು ಹೇಳಿದ್ರಲ್ಲ ಅಷ್ಟೇ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡಿ, ಇನ್ನೂ ಬೆಳೆಸಿ. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೂಡ ಕೊಡ್ತೀನಿ, ಕೊಟ್ಟೆ ಕೊಡ್ತೀನಿ. Okay, bye, love you all.